ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ಹಲವಾರು ದಿನಗಳಿಂದ ಒಂದು ವಿಷಯ ತುಂಬಾ ಹೈಲೈಟ್ ಆಗ್ತಾ ಇದೆ. ಅದು ಯಾವುದಂದ್ರೆ ಸೌಜನ್ಯ ಅವರ ಕೊಲೆ ಪ್ರಕರಣ. ಈ ಸೌಜನ್ಯ ಅವರ ಕೊಲೆ ಪ್ರಕರಣ ಆಗಿ ಹತ್ತಾರು ವರ್ಷಗಳು ಕಳೀತಾ ಬಂದಿದೆ. ಸರ್ಕಾರ ಉನ್ನತ ಮಟ್ಟದ ತನಿಖೆಗೆ ಕೊಟ್ಟರೂ ಕೂಡ ಅದರಲ್ಲಿ ಸೌಜನ್ಯ ಅವರಿಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯವೇ ಆಗಿಲ್ಲ. ಯಾರು ನಿಜವಾದ ಅಪರಾಧಿ ಅಂತ ಕಂಡುಹಿಡಲಿಕ್ಕೆ ಸರ್ಕಾರದ ಉನ್ನತ ಮಟ್ಟದ ತನಿಖೆಯಿಂದ ಕೂಡ ಸಾಧ್ಯವೇ ಆಗಿಲ್ಲ. ಅಷ್ಟರ ಮಟ್ಟಿನ ಭೀಕರ ಆ ಹತ್ಯೆ ಅಥವಾ ಕೊಲೆ ಇದೆಯಲ್ಲ, ಅಲ್ಲಿ ನಡೆದದ್ದು ಕೊಲೆಯ ಜೊತೆಗೆ ಮತ್ತು ಸಾಕ್ಷ್ಯನಾಶ. ಹೀಗಾಗಿ ಸಿ ಒ ಡಿ ಆಗಿರಲಿ ಅಥವಾ ಸಿ ಬಿ ಐ ಆಗಿರಲಿ, ಈ ಎರಡು ಉನ್ನತ ತನಿಖಾ ತಂಡಕ್ಕೆ ಕೂಡ ಸೌಜನ್ಯ ಅವರನ್ನ ಸಾಯಿಸಿದ ಅಪರಾಧಿಯ, ಅಂದ್ರೆ ನಿಜವಾದ ಅಪರಾಧಿಯನ್ನ ಕಂಡುಹಿಡ್ಲಿಕ್ಕೆ ಸಾಧ್ಯನೇ ಆಗಿಲ್ಲ. ಇದಾದ ನಂತರ ಹತ್ತು ಹಲವಾರು ವರ್ಷಗಳು ಆದ್ರೂ ಕೂಡ ಆ ಸೌಜನ್ಯ ಪ್ರಕರಣ ಮತ್ತೆ ಮತ್ತೆ ಎದ್ದೇಳ್ತಾನೆ ಇದೆ, ಮತ್ತೆ ಮತ್ತೆ ಕೆಲವೊಬ್ಬರಿಗೆ ತಲೆನೋವನ್ನ ತರ್ತಾನೆ ಇದೆ. ಈ ನಿಟ್ಟಿನಲ್ಲಿ ಈ ನಿಟ್ಟಿನಲ್ಲಿ ನೋಡ್ತಾ ಇದ್ರೆ ಕಳೆದ ವಾರ ಯೂಟ್ಯೂಬ್ನಲ್ಲಿ ಬಿಡುಗಡೆ ಆದಂತ Sameer M D ಎನ್ನುವ ಹುಡುಗ ಬಿಡುಗಡೆ ಮಾಡಿದಂತ ಒಂದು ವಿಡಿಯೋ ಇದೆಯಲ್ಲ, ಅಂದ್ರೆ ಕತೆ ಹೇಳುವ ವಿಡಿಯೋ ಇದೆಯಲ್ಲ, ಅದು ತುಂಬಾನೇ ಹೈಲೈಟ್ ಆಗ್ಬಿಡ್ತು, ತುಂಬಾ ಜನಕ್ಕೆ ರೀಚ್ ಆಯ್ತು. ಸರಿಸುಮಾರು ಯೂಟ್ಯೂಬ್ನಲ್ಲಿ ಹದಿನೆಂಟು ಮಿಲಿಯನ್ ವ್ಯೂಸ್ ಅನ್ನು ಕಾಣ್ತು. ಜೊತೆಗೆ ಆ ವಿಡಿಯೋವನ್ನ ಡೌನ್ಲೋಡ್ ಮಾಡಿ ಫೇಸ್ಬುಕ್ ಅಲ್ಲಿ ಅಥವಾ ಇನ್ಸ್ಟಾಗ್ರಾಮ್ ಹಾಕ್ ಹಾಕೊಂಡು ಅದು ಕೂಡ ಒಂದು ಐವತ್ತು ಲಕ್ಷ ಜನ ನೋಡಿದ್ದಾರೆ. ಸರಿಸುಮಾರು ಎರಡೂವರೆ ಕೋಟಿ ವ್ಯೂಸ್ ಅನ್ನು ಕಾಣ್ತು ಆ ವಿಡಿಯೋ. ಅದರಲ್ಲಿ ಆ ಸೌಜನ್ಯ ಪ್ರಕರಣ ಹೇಗಾಯ್ತು, ಸೌಜನ್ಯ ಎಷ್ಟೊತ್ತಿಗೆ ಸ್ಕೂಲಿಗೆ ಹೋದ್ಲು, ಏನಾಯ್ತು, ಆ ನಂತರ ಆದಂತ ಪ್ರಕರಣ, ಸಿ ಬಿ ಐ ತನಿಖೆ, ಸಿ ಒ ಡಿ ತನಿಖೆ ಎಲ್ಲವೂ ಕೂಡ ಅಲ್ಲಿ ಸವಿಸ್ತಾರವಾಗಿ ಕತೆ ಹೇಳುವ ರೂಪದಲ್ಲಿ ಸಮೀರ್ ಅನ್ನುವ ಹುಡುಗ ಕಥೆಯನ್ನು ಹೇಳಿದ್ದ. ಆ ವಿಡಿಯೋ ಬಿಡುಗಡೆಯಾದ ನಂತರ ಅನೇಕ ಟ್ರೋಲ್ ಪೇಜ್ಗಳಾಗಿರ್ಬೋದು, ಅನೇಕ ಮೀಮ್ಸ್ ಆಗಿರ್ಬೋದು, ಅನೇಕ ಇನ್ಸ್ಟಾಗ್ರಾಮ್ ಪೇಜ್ಗಳು ಆ ವಿಡಿಯೋನ ಪ್ರಮೋಟ್ ಮಾಡಿದ್ದು ಮತ್ತು ಅದಕ್ಕೆ ಒಂದು ಹೆಡ್ಲೈನ್ಸ್ ಅನ್ನು ಕೊಟ್ಟು ಸೌಜನ್ಯ ಅವರಿಗೆ ನ್ಯಾಯ ಯಾವಾಗ ಅನ್ನುವ ರೀತಿಯಲ್ಲಿ ಬಿಂಬಿಸಿದ್ರು. ಆ ವಿಡಿಯೋ ನೋಡಿದ ಕೂಡಲೇ ಒಂದು ಅನ್ಸುತ್ತೆ, ಹೌದು ಸೌಜನ್ಯ ಅವರಿಗೆ ನ್ಯಾಯ ಸಿಗಬೇಕಿತ್ತು, ಸಂತೋಷ್ ಅವರು ನಿರಪರ ನಿರಪ ಸಂತೋಷ್ ರಾವ್ ಅವರು ನಿರಪರಾಧಿ ಆಗಿದ್ರು, ಆದ್ರೂ ಕೂಡ ಪ್ರಕರಣ ಎಲ್ಲೋ ಹಳ್ಳೆ ಹಿಡಿದೋಯ್ತು, ಏನೇನೋ ಆಯ್ತು, ಯಾರನ್ನೋ ತಪ್ಪಿಸುವ ಸಲುವಾಗಿ ನಿರಪರಾಧಿ ಅಂತ ಸಂತೋಷ್ ರಾವ್ ಅವರನ್ನ ಅಪರಾಧಿ ಸ್ಥಾನದಲ್ಲಿ ಕೂರಿಸಿ ಹತ್ತು ವರ್ಷಗಳ ಕಾಲ ಅವರನ್ನ ಜೈಲಿನಲ್ಲಿ ಮುದ್ದೆ ಮುರಿಯುವಂತೆ ಮಾಡಿದ್ರು ಎನ್ನುವ ಎನ್ನುವ ಒಂದು ಅಂಶ ಕೂಡ ಅದರಲ್ಲಿ ಬರುತ್ತೆ. ಅದಾದ ನಂತರ ಅದಾದ ನಂತರ ಮತ್ತೊಂದು ವಿಡಿಯೋ ಬಿಡುಗಡೆ ಆಗುತ್ತೆ. ಅದು ಧರ್ಮಾಧಿಕಾರಿಗಳ ಪರವಾಗಿ ಇರುವಂತಹ ಒಂದು ವಿಡಿಯೋ, ಅಥವಾ ಸೌಜನ್ಯ ಕೊಲೆ ಮಾಡಿದವರು ನಿಜವಾಗಿ ಯಾರು, ಸಂತೋಷ್ ರಾವ್ ಅಪರಾಧಿನ ನಿರಪರಾಧಿನ, ಅಲ್ಲಿ ಏನಾಯ್ತು ಎನ್ನುವ ಇಂಚಿಂಚು ಮಾಹಿತಿಯನ್ನ ಪತ್ರಕರ್ತ ವಸಂತ್ ಗಿಳಿಯಾರ್ ಅವರು ಸರಿಸುಮಾರು ನಲವತ್ತೈದು ನಿಮಿಷಗಳ ಒಂದು ವಿಡಿಯೋದಲ್ಲಿ ಸವಿಸ್ತಾರವಾಗಿ ಹೇಳಿದ್ದಾರೆ. ನಲವತ್ತೈದು ನಿಮಿಷದಲ್ಲಿ ಸುಮಾರು ಸರಿಸುಮಾರು ಹತ್ತು ಹದಿನೈದು ಸಾಕ್ಷಿಗಳನ್ನು ಕೂಡ ಅವರು ಕೊಟ್ಟಿದ್ದಾರೆ.
ಸಮೀರ್ ಅವರು ಹೇಳಿದ ಒಂದು ಕತೆ ಇದೆಯಲ್ಲ, ಆ ಕತೆಗೆ ಪೂರಕವಾಗಿ ಅದರ ಪ್ರತಿಕಾರವಾಗಿ ವಸಂತ್ ಗಿಳಿಯಾರ್ ಅವರು ಸವಿಸ್ತಾರವಾದ ದಾಖಲೆಯನ್ನು ಕೊಟ್ಟಿದ್ದಾರೆ. ಈ ಎರಡು ವಿಡಿಯೋವನ್ನು ನೋಡಿದ್ರೆ ಒಂದ್ಸಲ ಸಮೀರ್ ವಿಡಿಯೋವನ್ನು ನೋಡ್ತಾ ಇದ್ರೆ ಹೌದು ಸಮೀರ್ ಹೇಳಿದ ಸತ್ಯ ಅನ್ಸುತ್ತೆ, ಮತ್ತೊಂದ್ಸಲ ಗಿಳಿಯಾರ್ ಅವರ ವಿಡಿಯೋ ನೋಡಿದ್ರೆ ಹೌದು ವಸಂತ್ ಗಿಳಿಯಾರ್ ಹೇಳಿದ ಸತ್ಯ, ಇಲ್ಲಿ ಏನೋ ಅಡಗಿದೆ, ಇಲ್ಲಿ ಧರ್ಮದ ವಿರುದ್ಧ ಯಾರು ಸಂಚು ಮಾಡ್ತಾ ಇದ್ದಾರೆ, ಒಂದು ಸೌಜನ್ಯ ಪ್ರಕರಣವನ್ನು ತೆಗೆದುಕೊಂಡು ಬಂದು ಹಿಂದೂ ಧರ್ಮದ ಮೇಲೆ ಪರೋಕ್ಷವಾಗಿ ಟೂಲ್ ಕಿಟ್ ರೀತಿಯಲ್ಲಿ ಯಾರೋ ಒಬ್ಬರು ಏನೋ ಮಾಡ್ತಾ ಇದ್ದಾರೆ ಎನ್ನುವ ಸಂದೇಹ ಕೂಡ ಬರುತ್ತೆ. ಇಲ್ಲಿ ಆಗಿದ್ದೇನೆಂದ್ರೆ ಯಾವುದು ಇಲ್ಲಿ ಸತ್ಯ ಅಂತ ನಂಬಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಿನ್ನೆ ವಸಂತ್ ಗಿಳಿಯಾರ್ ಅವರು ಹೇಳಿದ ಒಂದು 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 ಸಬ್ಜೆಕ್ಟ್ ಇದೆಯಲ್ಲ, ವಸಂತ್ ಗಿಳಿಯಾರ್ ಅವರು ಹೇಳ್ತಾರೆ ಅಂದ್ರೆ ಧರ್ಮಸ್ಥಳದ ಧರ್ಮಾಧಿಕಾರಿ ಅವರು ಒಂದು ವಿಡಿಯೋವನ್ನು ಬಿಡುಗಡೆ ಮಾಡಿದಾಗ, ಅಂದ್ರೆ ಅಕ್ಟೋಬರ್ ಹನ್ನೊಂದರಂದು ನಡೆದ ಸೌಜನ್ಯ ಪ್ರಕರಣಕ್ಕೂ ನಮ್ಮ ಕುಟುಂಬ ಕುಟುಂಬದವರಿಗೂ ಸಂಬಂಧವಿಲ್ಲ, ಯಾಕಂದ್ರೆ ಆ ಟೈಮಲ್ಲಿ ನಮ್ಮ ಅಣ್ಣನ ಮಗನಾದಂಥವರು ಅಮೆರಿಕದಲ್ಲಿ ಓದ್ತಾ ಇದ್ರು ಎನ್ನುವ ಸ್ಟೇಟ್ಮೆಂಟ್ ಅನ್ನು ಅವರು ಕೊಟ್ಟಿದ್ರು. ಆ ವಿಡಿಯೋವನ್ನು ಕೂಡ ವಸಂತ್ ಗಿಳಿಯಾರ್ ಅವರು ಬಿಡುಗಡೆ ಮಾಡಿದ್ರು. ಜೊತೆಗೆ ಅದಕ್ಕೆ ಬೇಕಾದಂತ ವೀಸಾ ದಾಖಲೆ ಕೂಡ ವೀರೇಂದ್ರ ಹೆಗ್ಡೆ ಅವರು ಕೊಟ್ಟಿದ್ರು. ಜೊತೆಗೆ ಆ ಆ ದಾಖಲೆಯನ್ನ ವಸಂತ್ ಗಿಳಿಯಾರ್ ಅವರು ತಮ್ಮ ವಿಡಿಯೋದಲ್ಲಿ ಹಾಕೊಂಡಿದ್ರು. ಅದನ್ನ ನೋಡುವಾಗ ನಮಗೂ ಅನ್ಸುತ್ತೆ, ಹೌದು ಇಲ್ಲಿ ಏನೋ ಮಿಸ್ ಹೊಡಿತಾ ಇದೆ, ಏನನ್ನೋ ಯಾರನ್ನೋ ಆ ಎತ್ತುಕಟ್ಟುವ ಸಲುವಾಗಿ ಧರ್ಮಾಧಿಕಾರಿಗಳ ಕುಟುಂಬವನ್ನು ಎಳ್ತರಲಾಗ್ತಾ ಇದೆ ಎನ್ನುವ ಎನ್ನುವ ಬಲವಾದ ನಂಬಿಕೆ ಅಥವಾ ಎಲ್ಲ ಬಲವಾದ ಒಂದು ಆ ಅನಿಸಿಕೆ ನಮ್ಗೆ ವಿಡಿಯೋ ನೋಡೋಕೆ ಅನ್ಸುತ್ತೆ. ಆದರೆ ಮತ್ತೊಂದು ತುದಿಯಲ್ಲಿ ಅದೇ ಟೈಮಲ್ಲಿ ಮತ್ತೊಂದು ವಿಡಿಯೋ ಹೈಲೈಟ್ ಆಗುತ್ತೆ. ಕಳೆದ ವರ್ಷವಷ್ಟೇ ಗಿರೀಶ್ ಮಟ್ಟಣ್ಣನವರು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಮಾತಾಡಿದಂತ ಒಂದು ವಿಡಿಯೋ ಕೂಡ ನೋಡಿದಾಗ ಇಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನುವುದು ತುಂಬಾ ಚರ್ಚೆಗೆ ಗ್ರಾಸವಾಗುತ್ತೆ. ಗಿರೀಶ್ ಮಟ್ಟಣ್ಣನವರು ಹೇಳ್ತಾರೆ ಗಿರೀಶ್ ಮಟ್ಟಣ್ಣನವರು ಹೇಳ್ತಾರೆ ಸೌಜನ್ಯ ಕೊಲೆಯಾಗಿದ್ದು ಅಕ್ಟೋಬರ್ ಹನ್ನೊಂದರಂದು. ಆದರೆ ಆ ಧರ್ಮಾಧಿಕಾರಿಗಳ ಮಗ ಅಂದ್ರೆ ಧರ್ಮಾಧಿಕಾರಿಗಳ ಅಣ್ಣನ ಮಗ ಸೆಪ್ಟೆಂಬರ್ ಹತ್ತರಿಂದ ಅಕ್ಟೋಬರ್ ಹದಿನೇಳರ ತನಕ ಅಮೆರಿಕದಲ್ಲಿ ಇರಲಿಲ್ಲ. ಆವಾಗ ಅವರು ಓದ್ತಾ ಇದ್ದಂತ ಕಾಲೇಜಿಗೆ ರಜೆ ಇತ್ತು. ಹಾಗಾಗಿ ಅವರು ಕೂಡ ಅಂತ ಒಂದು ಸಂದೇಹವನ್ನು ವ್ಯಕ್ತಪಡಿಸ್ತಾರೆ. ಜೊತೆಗೆ ಆ ಕಾಲೇಜ್ ಕೂಡ ಇದೇ ಧರ್ಮಾಧಿಕಾರಿಗಳ ಇನ್ವೆಸ್ಟ್ಮೆಂಟ್ನಿಂದ ಕೂಡಿರುತ್ತೆ. ಹಾಗಾಗಿ ಇಲ್ಲಿ ಯಾವುದು ಸತ್ಯ ಅಂತ ನಮಗೆ ಅಂದ್ರೆ ಆಸ್ ಎ ವ್ಯೂವರ್ ಆಗಿ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ತುಂಬಾ ಆ ಗೊಂದಲವಾಗುತ್ತೆ. ನಾರಾಯಣಪ್ಪರ ಮತ್ತು ಯಮುನಾ ಅವರ ಕೊಲೆ ಕೇಸಲ್ಲೂ ಅಷ್ಟೇ ಸಮೀರ್ ಅವರು ಒಂದು ಕಥೆಯನ್ನು ಹೇಳ್ತಾರೆ, ನಾರಾಯಣಪ್ಪ ಮತ್ತು ಯಮುನಾ ಅವರ ಕೊಲೆಯಾಗಿ ಅಲ್ಲಿಂದ ಪಹಣಿಯನ್ನು ಕತ್ಕೊಂಡು ಹೋಗ್ತಾರೆ ಅನ್ನುವ ಒಂದು ಕಥೆಯನ್ನು ಹೇಳ್ತಾರೆ. ಆದರೆ ಅದಕ್ಕೆ ಸಾಕ್ಷಿ ಕೂಡ ಸಮೀರ್ ಅವರು ಒದಗಿಸಲ್ಲ. ಆದರೆ ಈ ಕಡೆ ವಸಂತ್ ಗಿಳಿಯಾರ್ ಅವರು ಅದಕ್ಕೆ ಬೇಕಾದಂತ ಪೂರಕ ದಾಖಲೆಯನ್ನು ಒದಗಿಸ್ತಾರೆ. ಅಲ್ಲಿ ಅವರ ಹೆಸರಿಗೆ ಯಾವುದೇ ಜಾಗ ಇರಲಿಲ್ಲ. ಅಂದ್ರೆ ಆ ಧರ್ಮಾಧಿಕಾರಿಗಳು ಮಾವುತನಿಗೆ ಕೊಟ್ಟಂತ ಜಾಗ ಇದೆಯಲ್ಲ ಅದನ್ನು ವಾಪಸ್ ಪಡೆಯುವಂತ ಪ್ರಯತ್ನವಾಗ್ಲಿ, ಅಥವಾ ನಾರಾಯಣಪ್ಪ ಮತ್ತು ಆ ಯಮುನಾ ಅವರಿಗೆ ಬರೆದು ಕೊಟ್ಟಂತ ವಿಲ್ ಆಗ್ಲಿ, ಅಥವಾ ಅವರ ಅವ್ರ ಹೆಸರಿಗೆ ಬರೆದು ಕೊಟ್ಟಂತ ಜಾಗವಾಗಿರ್ಲಿ, ಕೊನೆಗೆ ಮತ್ತೆ ಅದು ಧರ್ಮಾಧಿಕಾರಿಗಳ ಕುಟುಂಬಕ್ಕೆ ಬಂದ ಪಹಣಿಯ ಟ್ರಾನ್ಸ್ಫರ್ ಆಗಲಿ ಯಾವುದು ಕೂಡ ಇರಲಿಲ್ಲ. ಹಾಗಾಗಿ ಆ ಕೊಲೆ ಕೂಡ ಸುಮ್ಮನೆ ಧರ್ಮಾಧಿಕಾರಿಗಳ ಹೆಸರಿಗೆ ಕೆಟ್ಟದನ್ನ ಮಾಡಲಿಕ್ಕೆ ಮಾಡಿದ್ದಾರೆ ಅಂತ ಸಾಕ್ಷಿ ಸಮೇತ ವಸಂತ ಗಿಳಿಯಾರ್ ಅವರು ಹೇಳ್ತಾರೆ. ಹೀಗೆ ಅನೇಕ ದಾಖಲಾತಿಗಳು, ಅದನ್ನು ಹೇಳ್ತಾ ಹೋದ್ರೆ ತುಂಬಾ ಟೈಮ್ ಬೇಕಾಗುತ್ತೆ. ಆದರೆ ಇಲ್ಲಿ ಒಂದಂತೂ ಸತ್ಯ, ಯಾಕಂದ್ರೆ ಒಂದು ವಿಡಿಯೋ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ ಅಂದ್ರೆ ಸಾಂಗ್ಸು, ಎಂಟರ್ಟೈನ್ಮೆಂಟು ಅಥವಾ ಈ ರೀಲ್ಸು ಅವ ಅವಕ್ಕೆಲ್ಲ ಕೋಟಿ ಕೋಟಿ ವ್ಯೂಸ್ ಬರುತ್ತೆ. ಆದರೆ ಒಂದು ಸೀರಿಯಸ್ ಸಬ್ಜೆಕ್ಟ್ ಅನ್ನು ಇಟ್ಕೊಂಡು ಮೂವತ್ತೊಂಬತ್ತು ನಿಮಿಷಗಳ ಮಾಡ ಕಾಲ ಇದ್ದಂಥ ಒಂದು ವಿಡಿಯೋನ ಸರಿಸುಮಾರು ಎರಡೂವರೆ ಕೋಟಿ ವ್ಯೂಸ್ ಬರುತ್ತೆ ಅಂದ್ರೆ ಅದು ಹೇಗೆ ಸಾಧ್ಯ? ನಮ್ಮ ಕರ್ನಾಟಕದಲ್ಲಿ ಏಳು ಕೋಟಿ ಜನ ಇದ್ದಾರೆ. ಅದರ ಸರಿಯಾಗಿ ಕನ್ನಡ ಮಾತಾಡಲಿಕ್ಕೆ ಬರೋದೇ ಒಂದು ಮೂರು ಕೋಟಿ ಜನಕ್ಕೆ. ಆ ಮೂರು ಕೋಟಿ ಜನರಲ್ಲಿ ಎಷ್ಟು ಜನ ಹತ್ರ ಇಂಟರ್ನೆಟ್ ಇರುತ್ತೆ, ಎಷ್ಟು ಜನರಿಗೆ ಆ ವಿಡಿಯೋಗಳನ್ನ ನೋಡಬೇಕು, ಸೋಷಿಯಲ್ ಮೀಡಿಯಾ ಅಕೌಂಟ್ ಇರುತ್ತೆ, ಹೀಗೆಲ್ಲವನ್ನು ನೋಡ್ತಾ ಇದ್ರೆ ಎರಡೂವರೆ ಕೋಟಿ ವ್ಯೂಸ್ ಹೇಗೆ ಬಂತು? ಅಥವಾ ತರ್ಟಿ ನೈನ್ ಮಿನಿಟ್ಸ್ ಆ ವಿಡಿಯೋಕ್ಕೆ ಒಂದು ವಿಡಿಯೋವನ್ನ ಕಂಪ್ಲೀಟ್ ನೋಡಿದ್ರೆ ಯೂಟ್ಯೂಬರ್ ಎಷ್ಟು ವ್ಯೂಸ್ ಕೊಡ್ತಾರೆ? ಒಂದು ಐದು ವ್ಯೂಸ್ ಕೊಡ್ಬೋದಾ, ನಾಲ್ಕು ವ್ಯೂಸ್ ಕೊಡ್ಬೋದಾ? ಇವೆಲ್ಲವೂ ಕೂಡ ಗೊಂದಲಕ್ಕೆ ಕಾರಣವಾಗುತ್ತೆ. ಜೊತೆಗೆ ಈ ಹದಿನೆಂಟು ಮಿಲಿಯನ್ ವ್ಯೂಸ್ ಅನ್ನು ಪಡೆದುಕೊಂಡಂತ ಒಂದು ವಿಡಿಯೋ ಯಾಕೆ ಟ್ರೆಂಡಿಂಗ್ ಅಲ್ಲಿ ಬರಲಿಲ್ಲ? ಅಥವಾ ಅದಕ್ಕೇನಾದ್ರೂ ಒಂದು ಟೂಲ್ ಕಿಟ್ ಆಗಿ ಪೇಡ್ ಪ್ರಮೋಷನ್ ಆಯ್ತಾ? ನೋಡಿ, ಅಷ್ಟೇ ಅಷ್ಟೇ ಗಂಭೀರವಾದ ವಿಷಯವನ್ನ ತಂದುಕೊಂಡು ಮತ್ತೊಂದು ವಿಡಿಯೋ ಬರುತ್ತೆ ವಸಂತ್ ಗಿಳಿಯಾರ್ ಅವ್ರದ್ದು, ಅದು ಕೂಡ ಇಲ್ಲಿಯ ತನಕ ಮೂರು ಲಕ್ಷ ಕೂಡ ರೀಚ್ ಆಗಿಲ್ಲ. ಅದನ್ನು ಕೂಡ ತುಂಬಾ ಜನ ಪ್ರಮೋಟ್ ಮಾಡಿದ್ದಾರೆ, ಆದ್ರೂ ಕೂಡ ಮೂರು ಲಕ್ಷ ಜನ ಕೂಡ ಪ್ರಮೋಟ್ ಮಾಡಿಲ್ಲ. ಎರಡೂ ವಿಷಯ ಎರಡೂ ವಿಡಿಯೋಗಳ ಗಂಭೀರತೆ ಒಂದೇ ಆಗಿದೆ. ಒಂದು ಸೌಜನ್ಯ ಕೊಲೆ ಅನ್ನುವ ಗಂಭೀರ ವಿಷಯವನ್ನ ಇಬ್ರು ಹೇಳಿದ್ದಾರೆ. ಸಮೀರ್ ಹೇಳಿದ್ದು ಅದಕ್ಕೆ ಕೆಲವೊಂದು ಮಾನದಂಡ ಮಾನದಂಡವನ್ನು ಇಟ್ಕೊಂಡು ಕೆಲವೊಬ್ಬರನ್ನ ಗುರಿಯಾಗಿಸಿದ್ದಾರೆ. ಆದರೆ ವಸಂತ್ ಗಿಳಿಯಾರ್ ಅವರು ಹೇಳಿದ್ದು ಇಲ್ಲ, ಅವರು ಮಾಡಿಲ್ಲ, ಕೊಲೆ ಮಾಡಿದವರು ಇವರು, ಹೀಗೆ ಅಂತ ಒಂದು ಸಾಕ್ಷಿ ಸಮೇತವಾದ ಒಂದು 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 ವಿಚಾರವನ್ನು ಹೇಳಿದ್ದಾರೆ. ಎರಡೂ ಎರಡೂ ವಿಡಿಯೋದಲ್ಲಿ ಗಂಭೀರವಾದ ವಿಷಯ ಏನಂದ್ರೆ, ಇಬ್ಬರಿಗೂ ಕೂಡ, ಸಮೀರ್ಗಾಗ್ಲಿ ಅಥವಾ ವಸಂತ್ ಗಿಳಿಯಾರ್ಗಾಗ್ಲಿ ಇಬ್ಬರಿಗೂ ಕೂಡ ಒಂದು ಕನ್ಸರ್ನ್ ಇದೆ. ಅದು ಏನಂದ್ರೆ, ಅವ್ರು ಯಾರು ಅಂದ್ರೆ ಅವರಿಬ್ಬರಿಗೂ ಯಾಸ್ ಎ ಯೂಟ್ಯೂಬರ್ ಆಗಿ ಅಥವಾ ಪತ್ರಕರ್ತರಾಗಿ ಇಬ್ಬರಿಗೂ ಒಂದು ದೊಡ್ಡದಾದ ಕನ್ಸರ್ನ್ ಇದೆ, ಸೌಜನ್ಯ ಅವರು ಕೊಲೆ ಮಾಡಿದ್ದು ಯಾರು ಅನ್ನೋದು. ಆದ್ರೆ ಉತ್ತರ ಹುಡುಕುವ ನಿಟ್ಟಿನಲ್ಲಿ ಯಾರು ಇಲ್ಲಿ ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಅಥವಾ ಮಿಸ್ಗೈಡ್ ಮಾಡುವಂತ ಒಂದು ಟೂಲ್ ಕಿಟ್ ಯಾವುದು, ಯಾರು ಇವರನ್ನ ಬಳಸ್ಕೊಳ್ತಾ ಇದ್ದಾರೆ? ಒಂದಂತೂ ಸತ್ಯ ಇಲ್ಲಿ ಗಮನಿಸಬೇಕಾದಂತ ಒಂದು ವಿಷಯ ಅಂದ್ರೆ, ಸೌಜನ್ಯ ಅವರ ಕೊಲೆಯಾಗಿದೆಯಲ್ಲ, ಅದು ದೊಡ್ಡ ಅಪರಾಧ. ಅದು ಅದು ಭೀಕರವಾಗಿ ಅವರನ್ನ ಕೊಲೆ ಮಾಡಿದ್ದಾಗಿರ್ಬೋದು ಅಥವಾ ಬೇರೆ ಬೇರೆ ತರ ಅವರನ್ನ ಬಳಸ್ಕೊಂಡು ಸಾಯಿಸಿದಾಗಿರ್ಬೋದು, ಅದು ದೊಡ್ಡ ದೊಡ್ಡ ಅಪರಾಧ ಮತ್ತು ಮಾನವ ಕುಲಕ್ಕೆ ಅದೊಂದು ಹೇಯ ಕೃತ್ಯ. ಅಂತ ವಿಷಯವನ್ನು ಇಟ್ಕೊಂಡು ಅಂತ ವಿಷಯವನ್ನು ಇಟ್ಕೊಂಡು ಯಾರನ್ನಾದ್ರೂ ಸಲಹೆ ಪಡೆಯದೆ, ಸಾಕ್ಷಿ ಸಮೇತ ಸಲಹೆ ಪಡೆಯದೆ ವಿಡಿಯೋ ಮಾಡೋದಿದೆಯಲ್ಲ, ಅದು ಎಷ್ಟು, ಅದು ಒಂದು ಅಪರಾಧವಲ್ವೇ? ಇಲ್ಲಿ ಎರಡೂ ವಿಡಿಯೋಗಳನ್ನ ಗಮನಿಸ್ತಾ ಇದ್ರೆ ನಮಗೆ ಒಬ್ಬರ ಮೇಲೆ ತುಂಬಾ ನಂಬಿಕೆ ಬರುತ್ತೆ. ಅದು ಯಾರಂದ್ರೆ ಗಿರೀಶ್ ಮಟ್ಟಣ್ಣವರ ಬಗ್ಗೆ. ಅವರು ದಕ್ಷ ಪೊಲೀಸ್ ಅಧಿಕಾರಿಯಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಇದ್ದಂಥ ಒಂದು ಅವ್ಯವಹಾರ ಆಗಿರ್ಬೋದು ಅಥವಾ ಕೆಲವೊಂದು ನ್ಯೂನತೆಗಳನ್ನ ಸರಿ ಮಾಡ್ಲಿಕ್ಕಾಗದೆ ಆದ್ರಿಂದ ಬೇಸತ್ತು ಹೊರಗೆ ಬಂದಂಥ ಖಡಕ್ ಪೊಲೀಸ್ ಅಧಿಕಾರಿಯಾದವರು ಕೂಡ ಈ ಸೌಜನ್ಯ ಅವರ ಪರವಾಗಿ ನಿಂತು ಕೆಲವೊಂದು ವಿಷಯಗಳನ್ನು ಹೇಳ್ತಾ ಇದ್ದಾರೆ. ಅದೊಂದು ನಂಬಿಕೆ ಬಿಟ್ಟರೆ ಈ ಸೌಜನ್ಯ ಪ್ರಕರಣದಲ್ಲಿ ಸಾಕ್ಷಿ ಸಿಗತ್ತೆ, ಅಪರಾಧಿಗಳಿಗೆ ಶಿಕ್ಷೆ ಆಗತ್ತೆ ಅನ್ನುವ ಯಾವುದೇ ನಂಬಿಕೆ ಕೂಡ ನಮಗಿಲ್ಲ. ಏನೇ ಆಗಲಿ, ನಮ್ಮಿಂದ ದೂರವಾದಂಥ ಸೌಜನ್ಯ ಅವರ ಆತ್ಮಕ್ಕಾದರೂ ಶಾಂತಿ ಸಿಗಬೇಕು. ಜೊತೆಗೆ ಇನ್ನು ಮುಂದೆ ಇಂಥ ಪ್ರಕರಣಗಳು ನಡೆದಂತೆ ನಮ್ಮ ಸಮಾಜದ ವ್ಯವಸ್ಥೆ ನೋಡ್ಕೊಳ್ಬೇಕು, ನಮ್ಮ ಪೊಲೀಸ್ ವ್ಯವಸ್ಥೆ ನೋಡ್ಕೊಳ್ಬೇಕು. ಜೊತೆಗೆ ಅಂಥವರಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನ ಕೊಡಬೇಕು, ಕೊಡುವಂತೆ ಮಾಡಬೇಕು, ಕೊಡುವಂಥ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡಬೇಕು. ಆಗ್ಲಾದ್ರೂ ಇಂಥ ಪ್ರಕರಣಗಳು ಕಡಿಮೆ ಆಗತ್ತೆ, ಇಂಥ ಪ್ರಕರಣಗಳು ಮತ್ತೆ ಮರುಕಳಿಸಲ್ಲ ಅನ್ನೋದು ನಮ್ಮ ಕಳಕಳಿ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.